ನೀವು ಹೀಗೆ ಯಾವಾಗಾದ್ರೂ ಯೋಚನೆ ಮಾಡೇ ಇರ್ತೀರಾ, ನಾನು ಅವಳಾಗಿದ್ದಿದ್ರೆ ಚೆನ್ನಾಗಿರ್ತಿತ್ತು, ನಾನು ಇವರ ಜೀವನದಲ್ಲಿ ಇದ್ದಿದ್ರೆ ಚೆನ್ನಾಗಿರ್ತಾ ಇತ್ತು, ಇನ್ನೂ ನನ್ನ ಜೀವನ ಉತ್ತಮವಾಗಿರ್ತಾ ಇತ್ತು ಅಂತ. ಹೌದಲ್ವಾ? ಬನ್ನಿ, ಇಂಥದೇ ಒಂದು ಅರ್ಥವನ್ನ ಹೇಳುವಂತ ಕಥೆಯನ್ನ ನಾನ್ ನಿಮ್ಮಲ್ಲಿ ಹೇಳ್ತೀನಿ. ನಾನು ನಿಮ್ಮ ಪ್ರೀತಿಯ ದಿವ್ಯಾ ಹುಯಿಲ್ಗೋಳ್, ಲೈಫ್ ಕೋಚ್. ನನ್ನ ನೂರು ದಿನಗಳ ನೂರು ಕಥೆಯ ಸರಣಿಗೆ ಸ್ವಾಗತ. ಒಬ್ಬ ಬಡ ಕಲ್ಲು ಹೊಡೆಯೋ ವ್ಯಕ್ತಿ ಸದಾ ಕಲ್ಲನ್ನ ಕತ್ತರಿಸೋದೇ ಅವನ ಉದ್ಯೋಗ. ಹೀಗೆ ಸದಾ ಬೇಸರದಲ್ಲೇ ಕೆಲಸ ಮಾಡ್ತಿರ್ತಾನೆ. ಒಂದು ದಿನ ಒಬ್ಬ ಶ್ರೀಮಂತನನ್ನ ನೋಡ್ತಾನೆ. ಅನ್ಕೋತಾನೆ, ಈ ಶ್ರೀಮಂತ ವ್ಯಕ್ತಿ ಎಷ್ಟು ಶಕ್ತಿಶಾಲಿ, ನಾನು ಕೂಡ ಶ್ರೀಮಂತನಾಗ್ಬೇಕಿತ್ತು ಅಂತ ಅನ್ಕೋತಾನೆ. ಹಠಾತ್ ಅಂತ ದೇವರ ಅನುಗ್ರಹ ಆಗತ್ತೆ, ಅವನು ಶ್ರೀಮಂತ ವ್ಯಕ್ತಿ ಆಗ್ತಾನೆ. ಒಂದು ದಿನ ದಾರಿ ಮಧ್ಯೆ ಹೋಗ್ಬೇಕಾದ್ರೆ ಒಬ್ಬ ರಾಜನನ್ನ ನೋಡ್ತಾನೆ. ಈಗ ಅನ್ಕೊಂತಾನೆ, ಶ್ರೀಮಂತ ವ್ಯಕ್ತಿಗಿಂತ ರಾಜನೇ ಶ್ರೇಷ್ಠ, ರಾಜನೇ ಶಕ್ತಿಶಾಲಿ, ನಾನು ರಾಜ ಆಗ್ಬೇಕು ಅಂತ ಅನ್ಕೊಂತಾನೆ. ತಟ್ ಅಂತ ಅನುಗ್ರಹ ಆಗತ್ತೆ, ರಾಜ ಆಗ್ತಾನೆ. ಹೀಗೆ ರಾಜನಾಗಿ ನಗರ ಪ್ರದಕ್ಷಿಣೆಗೆ ಅಂತ ಹೋಗ್ತಿರ್ತಾನೆ. ಹೋಗೋ ಮುಂದೆ ಸುಡು ಸುಡು ಬಿಸಿಲು, ಸೂರ್ಯ ಬಹಳ ಪ್ರಕಾಶಮಾನವಾಗಿ ಉರಿತಿರ್ತಾನೆ. ಆಗ ಅನ್ಕೊಂತಾನೆ, ರಾಜನ್ಕಿಂತ ಸೂರ್ಯನೇ ಬಹಳ ಶಕ್ತಿಶಾಲಿ, ನಾನು ಸೂರ್ಯ ಆಗ್ಬೇಕಿತ್ತಂತ. ಸೂರ್ಯ ಆಗ್ತಾನೆ. ಈಗ ಸೂರ್ಯನಾಗಿ ಪ್ರಕಾಶಿಸೋ ಟೈಮಲ್ಲಿ ಒಂದು ಮೋಡ ಬಂದು ಅಡ್ಡ ಆಗ್ಬಿಡುತ್ತೆ. ಆಗ ಅನ್ಕೊಂತಾನೆ, ಸೂರ್ಯನ್ಗಿಂತ ಮೋಡನೇ ಶಕ್ತಿಶಾಲಿ, ನಾನು ಮೋಡ ಆಗ್ಬೇಕಂತ. ಮೋಡ ಆಗಾಯ್ತು. ಹಠಾತ್ ಅಂತ ಬಿರುಗಾಳಿ ಬೀಸ್ಲಿಕ್ಕೆ ಶುರು ಆಯ್ತು. ಆ ಗಾಳಿ ಈ ಮೋಡವನ್ನ ತಳ್ಳ ಹಾಕಿ ಬಿಸಾಕ್ಬಿಡ್ತು. ಆಗ ಅನ್ಕೊಂತಾನೆ, ಮೋಡಕ್ಕಿಂತ ಗಾಳಿಗೆ ಶಕ್ತಿ ಜಾಸ್ತಿ, ನಾನು ಗಾಳಿ ಆಗ್ಬೇಕು ಅಂತ. ಗಾಳಿನೂ ಆಗಾಯ್ತು. ನಂತರ ಗಾಳಿ ಬಿರುಗಾಳಿಯಾಗಿ ಒಂದು ಬಂಡೆಗಲ್ಲಿಗೆ ಅಪ್ಪಳಿಸುತ್ತೆ. ಆದ್ರೆ ಕಲ್ಲು ಜಗ್ಗಾಡೋದೇ ಇಲ್ಲ. ಆಗ ಅನ್ಕೊಂತಾನೆ, ಗಾಳಿಗಿಂತ ಬಂಡೆಕಲ್ಲೇ ಶ್ರೇಷ್ಠ, ಬಹಳ ಶಕ್ತಿಶಾಲಿ, ನಾನು ಬಂಡೆಕಲ್ಲಾಗ್ಬೇಕು ಅಂತ. ಈಗ ಬಂಡೆಕಲ್ಲಾಯ್ತು. ನಂತರ ಸ್ವಲ್ಪ ಸಮಯದಲ್ಲಿ ಒಬ್ಬ ಬಡ ಕಲ್ಲು ಹೊಡೆಯೋ ವ್ಯಕ್ತಿ ಬರ್ತಾನೆ. ಅವನು ತನ್ನ ಕೈಲಿದ್ದ ಸುತ್ತಿಗೆಯಿಂದ ಬಂಡೆಕಲ್ನ ಪೀಸ್ ಪೀಸ್ ಮಾಡ್ಲಿಕ್ಕೆ ಶುರು ಮಾಡ್ತಾನೆ. ಈಗ ಅನ್ಕೊಂತಾನೆ, ಇಲ್ಲ, ಬಂಡೆಕಲ್ಗಿಂತನೂ ಶಕ್ತಿ ಇರೋದು ಒಬ್ಬ ಕಲ್ಲು ಹೊಡೆಯೋನಿಗೆ, ಹಾಗಾಗಿ ನಾನು ಮತ್ತೆ ಕಲ್ಲೊಡೆಯೋ ವ್ಯಕ್ತಿ ಆಗ್ಬೇಕಂತೇಳಿ ಮತ್ತೆ ತನ್ನ ಜಾಗಕ್ಕೆ ಮರಳ್ತಾನೆ. ಸ್ನೇಹಿತರೆ, ಕತೆ ಹಾಸ್ಯಮಯ ಅನ್ಸ್ಬೋದು, ಆದ್ರೆ ಇದು ನಮ್ಮ ಜೀವನಕ್ಕೆ ಹಿಡ್ದಿರೋ ಒಂದು ಪ್ರತಿಬಿಂಬ ಇದ್ದಂತೆ. ನಾವು ಸದಾ ಇತರರ ಜೊತೆಗೆ ನಮ್ಮ ಜೀವನವನ್ನ ಹೋಲಿಕೆ ಮಾಡ್ತಾ ಇರ್ತೀವಿ. ಅವರ ಕೆಲಸ ಚೆನ್ನಾಗಿದೆ, ಇವಳ ಜೀವನ ಚೆನ್ನಾಗಿದೆ, ನನ್ನದೇ ಹೀಗೆ ಅನ್ನೋ ತರ ಹೀಗೆ ಹೋಲಿಕೆ ಮಾಡ್ತಾ ನಮ್ಮ ಶಕ್ತಿಯನ್ನ ಮರೆತು ಇತರರ ಶಕ್ತಿ ಹಿಂದೆ ಹಿಂಬಾಲಿಸ್ತಾ ಇರ್ತೀವಿ. ಸದಾ ಮತ್ತೊಬ್ಬರ ಪಾತ್ರವನ್ನ ಬದಲಾಯಿಸ್ಕೊಳ್ಳೋದ್ರಲ್ಲೇ ನಮ್ಮ ಚಿಂತನೆಯ ಶಕ್ತಿಯನ್ನ ಹಾಳ್ ಮಾಡ್ಕೊಂತಾ ಇರ್ತೀವಿ. ನಾವು ಯಾರು ಅನ್ನೋದನ್ನ ಮರ್ತ್ಬಿಡ್ತೀವಿ, ನಾವ್ ಯಾರಾಗ್ಬೇಕು ಅನ್ನೋದ್ರಲ್ಲೇ ನಮ್ಮ ಚಿಂತನೆ. ಆದ್ರೆ ಶಕ್ತಿ ಸ್ಥಾನದಲ್ಲಿಲ್ಲ, ಶಕ್ತಿ ಸಂಪತ್ತಿನಲ್ಲಿಲ್ಲ, ಶಕ್ತಿ ಅಧಿಕಾರದಲ್ಲೂ ಇಲ್ಲ. ಶಕ್ತಿ ಇರೋದು ನಮ್ಮೊಳಗೆ, ನಮ್ಮ ಕೈಯಲ್ಲಿ, ನಮ್ಮ ಕೌಶಲ್ಯದಲ್ಲಿ, ನಮ್ಮ ಕ್ರಿಯಾಶೀಲತೆಯಲ್ಲಿ, ಹೆಚ್ಚಾಗಿ ನಮ್ಮ ನಂಬಿಕೆಯಲ್ಲಿದೆ. ನೀವು ಯಾರು ಅನ್ನೋದನ್ನ ಗೌರವಿಸಿ, ನಿಮ್ಮ ಕೆಲಸನ ಪ್ರೀತಿಸಿ, ನಿಮ್ಮ ಪಾತ್ರದಲ್ಲೇ ಶಕ್ತಿಶಾಲಿಯಾಗಿರಿ.
ಆಗ ನೀವು ಮತ್ತಷ್ಟು ಎತ್ತರಕ್ಕೆ ಬೆಳಿತೀರಾ, ಮತ್ತಷ್ಟು ಶಕ್ತಿಶಾಲಿ. ಒಬ್ಬ ಕಲ್ಲು ಕತ್ತರಿಸೋ ವ್ಯಕ್ತಿ ಪರ್ವತದ ಆಕಾರವನ್ನೇ ಬದಲಾಯಿಸುವಷ್ಟು ಶಕ್ತಿ ಇದೆ ಅಂತ ಅಂದ್ರೆ ಇನ್ನ ನಮಗೆ ಏನೆಲ್ಲ ಸಾಧನೆ ಮಾಡೋ ಶಕ್ತಿ ಇರುತ್ತೆ, ಹೌದಲ್ವಾ? ಕತೆ ಇಷ್ಟ ಆಗಿದೆ ಅನ್ಕೊಂತೀನಿ. ನಿಮ್ಮಲ್ಲಿರೋ ಶಕ್ತಿನೂ ಕೂಡ ಇದು ಮುಟ್ಟಿದೆ, ತಟ್ಟಿದೆ ಅಂತ ಅನ್ಕೊಂತೀನಿ. ಇಂತಿ ನಿಮ್ಮ ಪ್ರೀತಿಯ ದಿವ್ಯಾ ಹುಯಿಲ್ಗೋಳ್, Life Coach.